ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಇಂದಿನ ದಿವಸ ಬಹಳ ವಿಶೇಷವಾದಂತಹ ದಿನ, ಗೌರಿ ಹುಣ್ಣಿಮೆ. ಎಲ್ಲ ಪತಿವ್ರತ ಸ್ತ್ರೀಯರು ಸಹಿತ ತಮ್ಮ ಒಂದು ಪತಿವ್ರತ ಧರ್ಮದ ಪಾಲನೆಯನ್ನು ಮಾಡುವುದಕ್ಕಾಗಿ ಜಗತ್ತಿನೊಳಗ ಆ ಜಗನ್ಮಾತೆ ರಾಜರಾಜೇಶ್ವರಿ ಆ ಪಾರ್ವತಿ ದೇವಿಯ ಒಂದು ಸ್ವರೂಪದೊಳಗ ತಾವೂ ಸಹಿತ ಆ ಒಂದು ಮಂಗಲ ದ್ರವ್ಯಗಳನ್ನು ಧಾರಣೆಯನ್ನು ಮಾಡಿಕೊಂಡು ಆ ಗೌರಿ ದೇವಿಗೆ ಆ ಒಂದು ಸಕ್ಕರೆಯ ಆರತಿಯನ್ನು ಬೆಳಗುವಂತಹ ಅತ್ಯಂತ ಪವಿತ್ರವಾದ ದಿನ. ಆ ಸಕ್ಕರೆಯ ಆರತಿ ನಮ್ಮ ಸ್ವರೂಪದೊಳಗಿರ್ತಕ್ಕಂತಹ ಬೊಂಬೆಗಳು, ಈ ಜೀವ ಅಂತಕ್ಕಂಥವರೆಲ್ಲ ಏನಪ್ಪಾ ಅಂದ್ರೆ ಸಕ್ಕರೆಯ ಬೊಂಬೆಗಳಿದ್ದಂಗ. ಆದ್ರೆ ಆ ಎಲ್ಲ ಸಕ್ಕರೆ ಬೊಂಬೆಗಳು ಬೇರೆ ಬೇರೆ ಆಕಾರವನ್ನು ಪಡೆದುಕೊಂಡ್ರು ಆ ಬೊಂಬೆಗಳನ್ನು ಮಾಡಿರ್ತಕ್ಕಂಥ ವಸ್ತು, ಮೂಲ ವಸ್ತು ಯಾವುದು ಅಂದ್ರೆ ಸಕ್ಕರೆ. ಅದಕ್ಕಾಗಿ ನಾವೆಲ್ಲರೂ ಇಲ್ಲಿ ಎಲ್ಲರೂ ಬೇರೆ ಬೇರೆ ಗಂಡು ಹೆಣ್ಣಾಗಿ, ಬಡವ ಬಲ್ಲಿದನಾಗಿ, ಶ್ರೀಮಂತ ಬಡವನಾಗಿ ಹುಟ್ಟಿದರೂ ಸಹಿತ ನಮ್ಮಲ್ಲಿ ನಮ್ಮನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಆ ಮೂಲ ವಸ್ತು ಪರಬ್ರಹ್ಮ ಚೈತನ್ಯ ವಸ್ತು ಒಂದೈತಿ ಅಂತಕ್ಕಂಥ ಒಂದು ತಿಳುವಳಿಕೆಯ ಸಾರಾಂಶ ತಿಳಿಯಲಿ ಅಂತಕ್ಕಂಥ ಉದ್ದೇಶದಿಂದ ನಮ್ಮ ಹಿರಿಯರೆಲ್ಲರೂ ಏನು ಮಾಡಿದ್ರಪ್ಪ ಅಂದ್ರೆ ಸಕ್ಕರೆಯ ಆರತಿಯನ್ನು ಪರಮ ಪತಿವ್ರತೆಯಾಗಿರ್ತಕ್ಕಂಥ ಆ ಗೌರಿ ದೇವಿಗೆ ಬೆಳಗುವಂತಹ ಒಂದು ಪದ್ಧತಿಯನ್ನು ಹಾಕಿಕೊಂಡು ಬಂದರು. ಇವತ್ತಿನ ದಿವಸ ಮೇದಾರ ಕೇತಯ್ಯನವರ ಒಂದು ಜನ್ಮದಿನ. ಆ ಮೇದಾರ ಕೇತಯ್ಯನವರು ಆ ಕಲ್ಯಾಣದಲ್ಲಿ ಅತ್ಯಂತ ಶ್ರೇಷ್ಠನಾಗಿರ್ತಕ್ಕಂತಹ ಕಾಯಕ ಯೋಗಿ, ಶಿವಯೋಗಿಯಾಗಿ ಮೆರೆದವರು. ಪ್ರತಿನಿತ್ಯ ಬಿದಿರನ್ನು ಕಡಿದುಕೊಂಡು ಬಂದು ಆ ಬಿದಿರನ್ನ ಏನು ಮಾಡ್ತಿದ್ರು ಅಂದ್ರೆ ಬುಟ್ಟಿಯನ್ನಾಗಿ ಮರವನ್ನಾಗಿ ಮಾಡಿ ಆ ಮಾಡಿದಂಥ ಆ ಬುಟ್ಟಿಯನ್ನ ಬುಟ್ಟಿಯಿಂದ ಮರವನ್ನ ಮಾರಿಕೊಂಡು ಬಂದಂತಹ ಸಂಪತ್ತಿನೊಳಗ ದಾಸೋಹವನ್ನ ಮಾಡಿ ಮಿಕ್ಕಿ ಉಳಿದ ಪ್ರಸಾದವನ್ನ ತಾವು ಸೇವನೆ ಮಾಡ್ತಕ್ಕಂಥದ್ದು ಅವರ ಒಂದು ಪ್ರತಿನಿತ್ಯದ ಕಾಯಕ ಆಗಿತ್ತು. ಹಿಂಗ ಅವರ ಕಾಯಕ ಹೆಂಗಿತ್ತಪ್ಪ ಅಂತಂದ್ರ ಒಂದಿಷ್ಟೂ ಸಹಿತ ಲೋಷ ಒಂದಿಷ್ಟೂ ಸಹಿತ ಲೋಪ ಆಗ್ತಿದ್ದಿಲ್ಲ. ಅಷ್ಟು ನಿಷ್ಕಲ್ಮಶವಾದಂತಹ ಕಾಯಕವನ್ನ ಮಾಡಿಕೊಂಡು ಹೋಗುವಂತಹ ಸಂದರ್ಭದೊಳಗ ಒಂದು ದಿನ ಪರಮಾತ್ಮ ಏನ್ ಮಾಡ್ತಾನಪ್ಪ ಅಂದ್ರ ಮೇದಾರ ಕೇತಯ್ಯನವರ ಭಕ್ತಿಯನ್ನ ಪರೀಕ್ಷೆ ಮಾಡಲಿಕ್ಕೆ ಬರ್ತಾನ. ಬಂದು ಯಾವ ಬಿದಿರನ್ನ ನೋಡಿ ಕಡೀಲಿಕ್ಕೆ ಕೈ ಹಾಕ್ತಾರಲ್ಲ, ಆ ಬಿದಿರು ಕಡಿದ ತಕ್ಷಣನ ಅದ್ರ ಒಳಗಿಂದ ಬಂಗಾರದ ನಾಣ್ಯಗಳು ಉದುರ್ಲಿಕ್ಕೆ ಬೀಳಲಿಕ್ಕೆ ಪ್ರಾರಂಭ ಮಾಡ್ತಾವ. ಆ ಬಂಗಾರದ ನಾಣ್ಯಗಳನ್ನ ನೋಡಿರ್ತಕ್ಕಂಥ ಆ ಮೇದಾರ ಕೇತಯ್ಯನವರು ಏನಂತಾರಂದ್ರ, ಈ ಬಂಗಾರ ಬಂಗ್ ಹತ್ತೈತಿ, ಬಂಗಾರದಿಂದ ಈ ಮರಕ್ಕೆ ಬಂಗ್ ಹತ್ತೈತಿ, ಈ ಮರ ಕೆಟ್ಟತಿ, ಈ ಬಿದಿರು ಒಳ್ಳೆಯದಿಲ್ಲ, ಇದು ಪಾಪದ ಬಿದಿರು ಅಂತ ಹೇಳಿ ಆ ಬಂಗಾರವನ್ನ ಕಣ್ಣಿನಿಂದ ಸಹಿತ ನೋಡೋದಿಲ್ಲ. ಮತ್ತೆ ಮುಂದೆ ಹೋಗಿ ಮತ್ತೊಂದು ಬಿದಿರನ್ನ ಕಡಿತಾರ, ಅದರೊಳಗೂ ಬಂಗಾರ ಬೀಳ್ತತಿ. ಹಿಂಗೆ ಎಷ್ಟೆಲ್ಲ ನೋಡಿದರೂ ಸಹಿತ ಎಲ್ಲ ಕಡೆ ಬಂಗಾರ ಬೀಳ್ತತಿ. ಅದನ್ನ ನೋಡಿ ಮುಂದ ನನ್ನ ಕಾಯಕ ಇವತ್ತು ತಪ್ತತಿ, ಶಿವಶರಣರಿಗೆ ದಾಸೋಹ ತಪ್ತತಿ ಅಂತ ಹೇಳಿ ಚಿಂತೆಯನ್ನು ಮಾಡುವಂಥ ಸಂದರ್ಭದೊಳಗ ಅವರು ಕುಳಿತಂತಹ ಸ್ಥಳದಿಂದ ಎದುರಿಗೆ ಒಂದು ಆ ಬಿದಿರಿನ ಪೆಳೆ ಕಾಣ್ತತಿ. ಅವಾಗ ಆನಂದದಿಂದ ಓಡಿ ಹೋಗಿ ನೋಡಿ ಆ ಬಿದಿರನ್ನ ಏರಿ ಆ ಪೆಳೆಯನ್ನ ಕಡಿಯುವಂಥ ಸಂದರ್ಭದೊಳಗ ಆ ಬಿದಿರಿನ ಪೆಳೆಯಿಂದ ಕಾಲು ಜಾರಿ ಕೆಳಗೆ ಬಿದ್ದು ಆ ಕೆಳಗೆ ಬೀಳುವಂಥ ಸಂದರ್ಭದೊಳಗ ಒಂದು ಗೋರಲಗಿನ ರೂಪದೊಳಗಿರ್ತಕ್ಕಂಥ ಬಿದಿರು ಆ ಮೇದಾರ ಕೇತಯ್ಯನವರ ಎದೆಯೊಳಗ ನಾಟತತಿ. ನಾಟಿ ಮುರಿದು ಬಿಡ್ತತಿ. ಎದೆಯಿಂದ ರಕ್ತ ಚಿಮ್ಮಿ ಸಾವನ್ನ ಅಪ್ಪುವಂಥ ಸಂದರ್ಭದೊಳಗ ಸೂರ್ಯ ಆ ಪಶ್ಚಿಮ ದಿಕ್ಕಿನೊಳಗ ಮುಳುಗಾಕತ್ತಿರ್ತಾನ. ಮುಳುಗುವಂಥ ಸಂದರ್ಭದೊಳಗ ಸೂರ್ಯನಿಗೆ ಆಣೆಯನ್ನ ಹಾಕ್ತಾರ. ಯಾರು? ಮೇದಾರ ಕೇತಯ್ಯನವರು. ಇವತ್ತಿನ ನನ್ನ ಜಂಗಮ ದಾಸೋಹ ಮುಗಿಯುವ ತನಕ ನೀನು ಮುಳುಗಬಾರದು ಅಂತ ಹೇಳಿ ಸೂರ್ಯನಿಗೆ ಆಣೆಯನ್ನ ಹಾಕಿ ಮುಂದ ಆ ಎದೆಗೆ ವಸ್ತ್ರವನ್ನ ಬಿಗಿದುಕೊಂಡು ಆ ಬಿದಿರನ್ನ ತೆಗೆದುಕೊಂಡು ಬಂದು ತನ್ನ ಮಡದಿಗೆ ಹೇಳ್ತಾರ, ಸುಂದರವಾದ ಮರವನ್ನ ತಯಾರ ಮಾಡಿ ಆ ಸತಿಯಾಗಿರ್ತಕ್ಕಂಥ ಸತ್ಯಕ್ಕ ಅಂತಕ್ಕಂಥವಳು ಆ ಮರವನ್ನ ಮಾರಿಕೊಂಡು ಬರಲಿಕ್ಕೆ ಹೋಗ್ತಾರ. ಮರವನ್ನ ಮಾರಿಕೊಂಡು ಬರಲಿಕ್ಕೆ ಹೋದಂತಹ ಸಂದರ್ಭದೊಳಗ ಸಾತವ್ವ ಮರವನ್ನ ಮಾರಿಕೊಂಡು ಬಂದು ಜಂಗಮ ದಾಸೋಹವನ್ನ ಮಾಡಿ ಇನ್ನೇನು ಆ ಪತಿಗೆ ತಾವೆಲ್ಲರೂ ಸೇರಿ ಆ ಒಂದು ಜಂಗಮ ದಾಸೋಹ ಮುಗಿದ ನಂತರ ಪ್ರಸಾದವನ್ನ ಸ್ವೀಕಾರ ಮಾಡಬೇಕು ಅನ್ನುವಂಥ ಸಂದರ್ಭದೊಳಗ ಆ ಸಂದರ್ಭದೊಳಗ ಸಾತವ್ವನಿಗೆ ಕೇತಯ್ಯನವರು ತಮ್ಮ ಎದೆಯ ವಸ್ತ್ರವನ್ನು ಬಿಚ್ಚಿದಾಗ ಅಲ್ಲಿರ್ತಕ್ಕಂಥ ನಟ್ಟಿರ್ತಕ್ಕಂಥ ಆ ಬಿದಿರನ್ನ ತೆಗೀಲಿಕ್ಕೆ ಹೇಳಿದಾಗ ಬಿದಿರು ತೆಗೆದ ತಕ್ಷಣ ಪ್ರಾಣ ಪಕ್ಷಿ ಹಾರಿ ಹೋಗ್ತತಿ. ಪ್ರತಿ ದಿವಸ ಆ ಪ್ರತಿನಿತ್ಯ ಆ ಹೂಗಳನ್ನ ತಂದು ಕೊಡ್ತಕ್ಕಂಥ ಹೂಗಾರ ಮಾದಣ್ಣ ಕೇತಯ್ಯನ ಮನೆಗೆ ಬಂದಾಗ ಕೇತಯ್ಯ ಶಿವನ ಪಾದ ಸೇರಿದ ಸುದ್ದಿಯನ್ನ ಕಲ್ಯಾಣ ಮಂಟಪಕ್ಕೆ ಮುಟ್ಟಿಸ್ತಾನ. ಅವಾಗ ಬಸವಾದಿ ಶರಣರು ಈ ಸುದ್ದಿಯನ್ನ ಕೇಳಿದ ತಕ್ಷಣ ಬಸವಣ್ಣನು ಸಹಿತ ತನ್ನ ಪ್ರಾಣವನ್ನ ಬಿಟ್ಟು ಬಿಡ್ತಾನ. ಹೀಗೆ ಬಿಟ್ಟಂತ ಸಂದರ್ಭದೊಳಗ ಮಡಿವಾಳ ಮಾಚಯ್ಯ ಬರ್ತಾನ. ಬಂದು ಅಣ್ಣ ಬಸವಣ್ಣನ ಒಂದು ಆ ಶಿವಶರಣರ ಭಕ್ತಿಗೆ ಒಲ್ದಿರ್ತಕ್ಕಂಥ ಶಿವಶರಣರ ಭಕ್ತಿಯನ್ನು ನೋಡಿರ್ತಕ್ಕಂಥ ಮಡಿವಾಳ ಮಾಚಯ್ಯ ತನ್ನ ನಡದೊಳಗ ಕಟ್ಟಿದಂತ ವೀರಗಂಟೆಯನ್ನು ತೆಗೆದುಕೊಂಡು ತನ್ನ ವಸ್ತ್ರದಿಂದ ಮಡಿ ವಸ್ತ್ರದಿಂದ ವೀರಗಂಟೆಯನ್ನು ಬಾರ್ಸಾಕ್ ಹತ್ತಿದ್ರ ಶಿವಪರಮಾತ್ಮ ಕೈಲಾಸ ತಾನು ಯೋಗಮಗ್ನನಾಗಿ ಕುಳಿತಂತ ಸಂದರ್ಭದೊಳಗ ಅವನ ಯೋಗ ಭಂಗವಾಗಿ ಏನಾಗಕತ್ತೈತಿ ಕಲ್ಯಾಣದೊಳಗ ಅಂತ ಹೇಳಿ ಕಣ್ಣು ತೆಗೆದು ನೋಡಿದಾಗ ಅಲ್ಲಿ ಮೇದಾರ ಕೇತಯ್ಯ, ಅದರ ಜೊತೆಗೆ ಭಕ್ತಿಯ ಭಂಡಾರಿಯಾಗಿರ್ತಕ್ಕಂಥ ಬಸವಣ್ಣನ ಪ್ರಾಣ ಹರಣ ಆಗಿರ್ತತಿ. ಅದನ್ನ ನೋಡಿ ಮತ್ತ ಪರಮಾತ್ಮ ಅವರಿಬ್ಬರಿಗೂ ಶಿವಯೋಗ ನಿದ್ರೆಯಿಂದ ಎಚ್ಚೆತ್ತುವ ರೀತಿಯೊಳಗೆ ಅವರಿಗೆ ಪ್ರಾಣವನ್ನ ಕೊಡ್ತಾನ. ಮುಂದ ಆ ಬಸವಣ್ಣನ ಕೃಪೆಯಿಂದ ಮೇದಾರ ಕೇತಯ್ಯ ಬಂದು ಆ ನನ್ನ ಕಾಯಕ ನನ್ನ ಸೇವೆಯನ್ನ ಮುಂದುವರಿಯುವಂಗ ಮಾಡಿದ್ರಿ, ಅದಕ್ಕ ನನ್ನ ತನುಮನ ಧನದೊಳಗ ನೀನೇ ಪರಮ ಗುರುವಾದೆ ಅಂತ ಹೇಳಿ ಅಣ್ಣ ಬಸವಣ್ಣನನ್ನ ಹಾಡಿ ಹೊಗಳುವಂತವನಾಗ್ತಾನ. ಇಂತಹ ಮಹಾ ಶಿವಭಕ್ತನಾಗಿರ್ತಕ್ಕಂಥ ಮೇದಾರ ಕೇತಯ್ಯನವರ ಜಯಂತಿ ಇವತ್ತೈತಿ. ಇಂತಹ ಶರಣರ ನುಡಿಗಳನ್ನ ಕೇಳಿ ನಮ್ಮ ಜೀವನದೊಳಗೂ ಸಹಿತ ಕಾಯಕವನ್ನ ಮಾಡಿ ಕಾಯಕದಿಂದ ಬಂದ ದುಡ್ಡಿನೊಳಗ ದಾಸೋಹವನ್ನ ದಾನವನ್ನ ಮಾಡಿ ಪುಣ್ಯವನ್ನ ಗಳಿಸೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಇವತ್ತಿನ ದಿವಸ ಗುರುನಾನಕರ ಒಂದು ಜಯಂತಿಯು ಸಹಿತ ಐತಿ. ಗ್ರಂಥ ಸಾಹೇಬ್ ಅಂತಕ್ಕಂಥ ಅತ್ಯಂತ ಪವಿತ್ರವಾದ ಸಿಖ್ ಧರ್ಮದ ಗ್ರಂಥ ಐತಿ. ಅದಕ್ಕೆ ಆ ಎಲ್ಲ ಸಂತರು ಶರಣರು ಮಹಾತ್ಮರು ತಮ್ಮ ಜೀವನವನ್ನ ತೇದು ನಮಗ ಒಳ್ಳೆಯದನ್ನ ಮಾಡಿದಾರ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.